ಸೂರ್ಯ, ಸೂರ್ಯ ಬಾಪ ಇಲ್ಲಿ.
ಓ
ಈ ಬಟ್ಟೆ ತೊಗೊಂಡೋಗಿ ಈ ಶರ್ಟ್ನ ಡ್ರೈ ಕ್ಲೀನ್ ಮಾಡಿಸ್ಬಿಟ್ಟು ಸಂಜೆನೇ ಇಸ್ಕೊಂಬರಪ್ಪ.
ಓಹೋ, ಏನಿದು ಯಾವತ್ತೂ ಇಲ್ದೇ ಇರೋ ಆಟ?
ಏನೇ ಹೆಂಗಂದ್ರೆ?
ಅಲ್ಲ, ಇಷ್ಟು ದಿನ ಮೀನಾ ತಾನೇ ತಮ್ಮ ಬಟ್ಟೆ ಎಲ್ಲ ಒಗ್ಕೊಡ್ತಿದ್ದು, ಈಗ ಅವಳು ಭಾರ ಕಡಿಮೆ ಮಾಡ್ಬೇಕು ಅಂತ ಬಟ್ಟೆನ ಡ್ರೈ ಕ್ಲೀನಿಂಗ್ ಕೊಡ್ತಿದ್ದೀರೋ?
ಹಾಗೆ ಅನ್ಕೋ, ನೀನು ಹೇಳೋ ಹೊರೆ ಕೆಲಸಗಳ ಮಧ್ಯೆ ಇದೊಂದು ಹೊರೆ ಯಾಕೆ ಬೇಕು?
ಓಹೋ, ಸೂಜಿಗೆ ದಾರ ಭಾರನಾ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಭಾರನಾ?
ಸಕ್ಕರೆ ಮಾತಾಡ್ತಾನೆ ಇರುತ್ತೆ ಬಿಡು, ಇದನ್ನ ನಾನೇ ಒಗ್ಕೊಡ್ತೀನಿ ಅತ್ಲಾಗೆ.
ನೋಡಪ್ಪ, ಚೆನ್ನಾಗಿ ಒಗೆದು ಇಸ್ತ್ರಿ ಆಗಬೇಕು, ಒಂದು ಕಲೆನೂ ಇರಬಾರ್ದಪ್ಪ.
ಓಹೋ, ಅಲ್ಲ ಏನಿವತ್ತು ಇಲ್ದೇ ಇರೋ ಸವಲತ್ತುಗಳೆಲ್ಲ?
ನಾಳೆ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಕಲ್ಚರಲ್ ಪ್ರೋಗ್ರಾಮು, ದೊಡ್ಡ ದೊಡ್ಡ ಜನ ಎಲ್ಲ ಬರ್ತಾರೆ, ಸ್ವಲ್ಪ ಲಕ್ಷಣವಾಗಿ ಕಾಣಿಸ್ಕೊಳ್ಳೋದು ಬೇಡವೇನೆ?
ಓ ನೀನು ಜಾಣ ಕಣಪ್ಪ, ಜಾಣ. ಜೊತೆಗೆ ಸುಂದರವಾಗಿದ್ರೆ ಸುಂದರಾಂಗ ಜಾಣ ಆಗೋಗ್ತೀಯ. ಆಮೇಲೆ ಜೊತೆಗೆ ಬೋಲೆ ಟೀಚರ್ಸ್ಗಳು ಬೇರೆ ಇರ್ತಾರೆ. ಅಲ್ಲಿ ಯಾರು ಕಣ್ ಬಿದ್ಬಿಡುತ್ತೋ ಏನೋ. ಅಬ್ಬೋ ಬಂದ ಮೇಲೆ ಇಳಿ ತೆಗೆಸ್ಕೊಂಬಿಡಪ್ಪೋ. ಅದು ಯಾಕೆ ಕಿಸಿ ಅದು?
ಅಯ್ಯೋ ಅಯ್ಯೋ, ನಿಮ್ಮ ಅಪ್ಪಂಗೆ ಆ ವಯಸ್ಸಲ್ಲಿ ಯಾರು ಬೀಳಿಲ್ವಂತೆ, ಇನ್ನು ಈ ವಯಸ್ಸಲ್ಲಿ ಯಾರು ಬೀಳ್ತಾರೆ? ಹಲೋ, ಇವ್ರಿಗೆ ನಾನ್ ಸಿಕ್ಕಿದ್ದೆ ಇವರ ಅದೃಷ್ಟ.
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹೇಳ್ತೀಯಮ್ಮ, ಬಲೇ ಅದೃಷ್ಟ, ಅದೃಷ್ಟವೋ ಅದೃಷ್ಟ ನಂದು ಜೀವನದಲ್ಲಿ.
ಆ ಸದ್ಯ ಈಗ್ಲಾದ್ರೂ ಪರವಾಗಿಲ್ಲ ಒಪ್ಕೊಂಡ್ಬಿಟ್ರಲ್ಲ. ಮಹಾಭಾರತ ರಾಮಾಯಣ ಬುಕ್ ಎಲ್ಲ ಓದ್ಕೊಂಡು ಅರಳಿ ಕಟ್ಟೆ ಕೆಳಗಡೆ ಸಮಯ ಕಳೀತಿದ್ದವ್ರು ನೀವು. ಏನೋ ವ್ಯಕ್ತಿ ಸ್ವಲ್ಪ ಸುಮಾರಾಗಿದಾರಲ್ಲ ಅಂತ ಬಾಳ್ ಕೊಟ್ಟಿದ್ದೀನಿ ಬಾಳು.
ಓ, ನೀನು ಬಾಳು ನನಗೆ
ಇಲ್ವಾ ಮತ್ತೆ? ಅಲ್ಲ, ನೀವು ಒಯ್ಯಾರಕ್ಕೆ ಫಿಲಿಂ ಆಕ್ಟರ್ಸ್ ಎಲ್ಲ ಬೀಳ್ತಾರ ಅನ್ಕೊಂಡಿದ್ರ ಏನೋ ನೀವು?
ನನಗಂತ ಆಸೆ ಭ್ರಮೆಗಳು ಏನೂ ಇರಲಿಲ್ಲ ತಾಯಿ, ಸುಮ್ಮನೆ ಕೂತ್ಕೊಳ್ಳೆ ನೀನು.
ಯಾಕೆ ಸುಮ್ಮನೆ ಇರಬೇಕು ಸಕ್ರೆ? ಯಾಕೆ ಸುಮ್ಮನೆ ಇರಬೇಕು ಅಂತೀನಿ. ಇವಾಗಲೂ ನಮ್ಮ ರಂಗಪ್ಪನು ಸಣ್ಣಗೆ ಡೈ ಹಾಕೊಂಡು ದಾಡಿ ಗಿಡಿ ಎಲ್ಲ ಬಿಟ್ಬಿಟ್ರೆ ಇವಾಗಲೂ ಚಿರ ಯುವಕ ಅಂತೀನಿ.
ಹ್ಞೂ ಕಣ್ ಹೇಳಪ್ಪ, ಹೊಟ್ಟೆ ನೋಡು, ಹೊಟ್ಟೆನ ಟಾಪ್ ಆಂಗಲ್ ಅಲ್ಲಿ ನೋಡಿದ್ರೆ ನೊಂದಿ ಬೆಟ್ಟ ನೊಂದಿ ಬೆಟ್ಟ ಇದ್ದಂಗಿದೆ.
ಅಬಾಬಾಬಾಬಾ, ನಂದಿ ಬೆಟ್ಟ ಲವರ್ಸ್ ಪಾರ್ಕು. ಹ್ಞೂ, ಗೊತ್ತಿದ್ದೋ ಗೊತ್ತಿಲ್ದೇನೋ ಒಲೆ ಬೆಟ್ಟಕ್ಕೆ ಹೋಲಿಸ್ಬಿಟ್ಟಿದ್ಯಾ ಸಕ್ರೆ. ಅಭಯ, ಈ ಅನುಮಾನಕ್ಕಾದ್ರೂ ಒಂದು ಕೈ ನೋಡ್ಬಿಡು ಹೇಳ್ತೀನಿ ಅತ್ಲಾಗೆ.
ಹೇಯ್, ಆಗ್ತೀನಿ ನೋಡಿ ನಿನಗೆ. ಅಪ್ಪನಿಗೆ ಹೇಳೋ ಮಾತೇನೇ ಇದು ನೀನು. ಇದೇನೋ ಇದು ವಕ್ರವಾಗಿ ಏನೇನೋ ಮಾತಾಡುತ್ತೆ, ನೀನು ಹಂಗೆ ಆಡ್ತೀಯಲ್ಲ ಸೂರ್ಯ. ಆಗಲೇ ಈ ಹೃದಯ ಅನ್ನೋ ಟೈರು ಪುಸ್ಸಾಗಿತ್ತು, ಪಂಚರ್ ಹಾಕಿಸ್ಕೊಂಡು ಗಾಳಿ ತುಂಬಿಸ್ಕೊಂಡು ಓಡಾಡ್ತೀನಿ. ಈ ವಯಸ್ಸಿನಲ್ಲಿ ನಾನೊಂದು ಕೈ ನೋಡ್ಬೇಕಂತೆ, ನೀನು ಸರಿಯಪ್ಪ.
ಅಲ್ಲ, ನೀವಾಗೇ ಒಂದ್ ಕೈ ನೋಡೋಣ ಅಂತ ಅನ್ಕೊಂಡ್ರು ನಿಮ್ ಹಿಂದೆ ಬರೋರು ಇರ್ಬೇಕಲ್ಲ.
ಒಲೆ ಇನ್ಸಲ್ಟ್ ಮಾಡ್ತಾ ಇದೆ ಈ ಒಮ್ಮನು.
ಯಾರು ಬಂದು ಹಿಂದೆ ಬೀಳಲಿ, ಅವಾಗ ನೋಡ್ತಾರೋ ಹೊಟ್ಟೆ ಒಳಗೆ ಹುಣ್ಸೆಹಣ್ಣು ಕಿವುಚ್ಕೊಂಡ್ಬಿಡ್ತೀಯ.
ಆ ದಿನ ಬರೋದು ಇಲ್ಲ, ನಾನು ಹುಣ್ಸೆಹಣ್ಣು ಕಿವುಚ್ಕೊಳ್ಳೋದು ಇಲ್ಲ. ವಾಗಾಗ ವಾಗ ಅದೇನೋ ಬಟ್ಟೆ ಹೋಗ್ಕೊಡು ಅಂದ್ರಲ್ಲ, ಅದನ್ನ ಹೋಗಿ ರೆಡಿ ಮಾಡಿ ತಂದ್ಕೊಡು ಪಾಪ.
ನೀನು ಹೋಗಪ್ಪ, ನೀನು ಸರಿ. ಗಂಧದವನ ಜೊತೆ ಗುದ್ದಾಡ್ಬೋದು ಕಣೋ, ಸಗಣಿಯವ್ರ ಜೊತೆ ಸಸ ಮಾಡೋಕ್ಕಾಗತ್ತೇನೋ? ನೀನು ಹೋಗಪ್ಪ, ಇವಳ ಜೊತೆ ವಾದ ಮಾಡಿ ಪ್ರಯೋಜನ ಇಲ್ಲ, ನಿನ್ನ ಪಾಡಿಗೆ ನೀನು ಹೋಗಪ್ಪ. ಏ ಅವ್ನಿಗೆ ಚೆನ್ನಾಗಿ ಮಾಡ್ಕೊಡಕ್ಕೆ ಹೇಳ್ಬಿಡ.
ಸರಿ.
ಅವಳು ಹೇಳ್ದಂಗೆ ಹೊಟ್ಟೆ ಬಂದರೂ ಪರವಾಗಿಲ್ಲ, ತಲೆ ಇಲ್ಲದೆ ಇರೋ ಥರ ಬದುಕಬಾರ್ದು.
ನಮ್ಮಪ್ಪ ಏನಿಗೆ ಇನ್ಸಲ್ಟ್ ಮಾಡ್ಬಿಟ್ಟೆ ಅಲ್ವಾ?
ಯೋ, ಇನ್ಸಲ್ಟು ಇಲ್ಲ ಇನ್ಶರ್ಟು ಇಲ್ಲ, ಹೋಗ ಹೋಗಾತ್ಲಗೆ. ಸುಮ್ಮನೆ ಏನಾದರೂ ಹೇಳ್ತಿರ್ಬೇಕು.
ಈ ಗಂಡು ಮಕ್ಕಳು ಬಾಳ್ವೆನೇ ಸರಿ ಇಲ್ಲಪ್ಪ, ಒಲೆ ಚೀಪಾಗಿ ಹೋಗ್ತೀವಿ ಮದುವೆ ಆದಮೇಲೆ.
ಲೇ ಶಾಂತಿ, ಸ್ವಲ್ಪ ಕಾಫಿ ಗೀಫಿ ಏನಾರ ಕಾಯಿಸ್ಕೊಡೆ. ನಿಂಗೇನೇ ಬಂದಿರೋದು ದೊಡ್ಡರೋಗ, ಯಾವಾಗಲೂ ಮುದುರ್ಕೊಂಡು ಕೂತಿರ್ತಿ.
ಮನೋಜ್, ಲಾಸ್ಟ್ ಟೈಮ್ ಮಡಿಕೇರಿ ವಿಷಯ ಹೇಳಿದೆ ನೆನ್ಪಿದ್ಯಾ?
ಹಾಂ, ಯಾವ ಮಡಿಕೇರಿ ಹೇಳು?
ಯಾವ ಮಡಿಕೇರಿ ಗೊತ್ತು ನಿಮ್ಗೆ? ಏನ್ ಹತ್ತಿದ್ಯಾ?
ಹಂಗಲ್ಲ ರೋಹಿಣಿ, ಯಾವಾಗ ಹೇಳಿದೆ ಮಡಿಕೇರಿ ವಿಷಯನ? ಏನು ಮಡಿಕೇರಿಲಿ ಸ್ಪೆಷಲು?
ಅಯ್ಯೋ ದೊಡ್ಡ ಮರುಗುಳಿ ನೀವು. ಅಲ್ಲಿ ರೆಸಾರ್ಟ್ ಇದೆ ಹೋಗೋಣ ಅಂತ ಹೇಳಿಲ್ವಾ?
ಓ ಅದಾ? ಏ ಅದಾಗಲ್ಲ ಬಿಡು.
ಯಾಕ್ ಮನೋಜ್?
ಏ ಅಮ್ಮ ಒಪ್ಪಲ್ಲ ರೋಹಿಣಿ.
ದೋಸೆನ್ ಕೇಳಿ ಯಾರು ಆಲೂಗೆಡ್ಡೆ ಪಲ್ಯ ಹಾಕ್ತಾರಾ?
ಆದರೆ ದೋಸೆ ಹಿಟ್ಟು ಆಲೂಗೆಡ್ಡೆ ಎರಡು ಅಮ್ಮನ ಕೈಲೇ ಇದೆ. ಅವ್ರು ಹಾಕಿದ್ದೆ ದೋಸೆ, ಪಟ್ಟಿದ್ದೆ ಆಸೆ.
ಇದ್ಯಾಕೋ ಸರಿ ಬರ್ತಿಲ್ಲ ಮನೋಜ್. ಏನಾಗಿದೆ ನಿಮ್ಗೆ? ಒಂದ್ಸತಿ ಸರಿ ಇರ್ತೀರಾ, ನಮ್ ಖುಷಿಗೋಸ್ಕರ ಬದುಕ್ತೀನಿ ಅಂತೀರಾ, ಆಮೇಲೆ ನೋಡಿದ್ರೆ ಮತ್ತೆ ಅಮ್ಮನ್ ಮಗ ಆಗೋಗ್ತೀರಲ್ಲ.
ಏ ನೋಡು, ನಾನು ನೀನು ಮೋಸ ಮಾಡ್ತಾ ಇಲ್ಲ, ಹಾಗೆ ಅಮ್ಮಂಗೂ ಮೋಸ ಮಾಡಲ್ಲ ಅಷ್ಟೇ. ಮಡಿಕೇರಿಗೆ ಬೆಳಿಗ್ಗೆ ಹೋಗಿ ಸಂಜೆ ಬರೋಕ್ಕಾಗುತ್ತಾ? ಒಂದು ವಾರ ಆದರೂ ಇರಲೇಬೇಕು. ಅದಕ್ಕೆ ಅಮ್ಮಂಗೆ ಹೇಳ್ದೆ ಹೋಗೋಕ್ಕಾಗುತ್ತಾ?
ನಾನು ರೋಹಿಣಿ ಹೊರಗೋಗ್ ಬರ್ತೀವಿ ಅಂತ ಹೇಳಿ ಮನೋಜ್, ಮಾತಾಡೊಪ್ಸಿ. ಯಾಕೆ ಭಯನಾ?
ಏ ಭಯ ಗಿಯ ಏನಿಲ್ಲ, ಸ್ವಲ್ಪ ಹೆದರಿಕೆ ಅಷ್ಟೇ. ನೋಡೋ, ಇದೆಲ್ಲ ಆಗೋ ವಿಷಯನೇ ಅಲ್ಲ. ಇರೋ ಒಂದು ಸ್ವಲ್ಪ ದಿನ ಆಗಲಿ, ಆಮೇಲೆ ನೋಡೋಣ.
ಅದಲ್ಲ ಮನೋಜ್.
ರಾಜ್, ಆ ವಾಷಿಂಗ್ ಮಿಷಿನ್ ಪ್ಯಾಕ್ ಮಾಡಕ್ಕೆ ಹೇಳಿದ್ದಲ್ಲ, ಆಯ್ತೇನಪ್ಪ?
ಆಗ್ತಾ ಇದೆ ಸರ್.
ಆಯ್ಯ, ಎಷ್ಟೊತ್ತು ಲೇಟ್ ಮಾಡ್ತೀಯಪ್ಪ ನೀನು?
ಮನೋಜ್,
ಅಕ್ಕ,
ಏನು?
ನೀವು ಮಾತಾಡ್ತಾ ಇದ್ದಿದ್ದು ಕೇಳಿಸ್ಕೊಂಡೆ ಅಕ್ಕ. ಹಾ, ಕದ್ದು ಕೇಳಿಸ್ಕೊಳ್ಳಿಲ್ಲ ಅಕ್ಕ, ಅದಾಗೆ ಕೇಳಿಸ್ತು.
ಅದಕ್ಕೇನಿವಾಗ?
ಅದು ನನ್ ಗಂಡನೂ ಹೀಗೆ ಇದ್ರು ಅಕ್ಕ, ಅಪ್ಪ ಅಮ್ಮ ಮನೆ ಊರು ಅಂತ. ಆದ್ರೆ ನನ್ ಗಂಡನ್ನ ಈಸಿಯಾಗಿ ನನ್ ಹಿಂದೆ ಹೇಳ್ಕೊಂಬಂದೆ ಗೊತ್ತಾ ಅಕ್ಕ.
ಇವ್ರ ಹಸುನೋ ಕೋಣನೋ ಆಗಿದ್ರೆ ನಾನು ಈಸಿಯಾಗಿ ಹೇಳ್ಕೊಂಬರ್ತಿದ್ದೆ, ಆದ್ರೆ ಇವ್ರು ಪರ್ವತ.
ಪರ್ವತನೋ ಚಂಡಮಾರುತನೋ, ನಾನ್ ಹೇಳಿದ್ ಮಾಡಿದ್ರೆ ನಿಮ್ ಗಂಡ ನಿಮ್ ಹಿಂದೆನೆ ಬರ್ತಾರೆ.
ಏನ್ ಮಾಡ್ಬೇಕು?
ನನ್ ಹತ್ರ ಒಂದ್ ಚೂರ್ಣ ಇದೆ ಅಕ್ಕ, ಅದನ್ನ ನಿಮ್ ಗಂಡನ್ ಊಟ ಆದ್ಮೇಲೆ ಹಾಲಿಗ್ ಬೆರೆಸ್ ಹಾಕೊಟ್ರೆ ನೀವ್ ಎಲ್ಲಿ ಹೋದ್ರೂ ಬಿಡಲ್ಲ, ನಿಮ್ ಹಿಂದಿಂದೇನೆ ಬರ್ತಾರೆ.
ಅಕ್ಕ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಗಂಡ ಹೆಂಡತಿ ಹತ್ರ ಆಗೋ ಔಷಧಿ ಇದು. ಸುಮ್ಮನೆ ಒಂದ್ಸರಿ ಯೂಸ್ ಮಾಡಿ ನೋಡಿ. ಅಮ್ಮನೂ ಬೇಡ, ಅಪ್ಪನೂ ಬೇಡ, ಹೆಂಡತಿ ಇದ್ರೆ ಖಂಡಿತ ಇಲ್ಲ ಅಕ್ಕ. ಹಸಿವು ಅಂತ ಬಂದ ತಕ್ಷಣ ಊಟ ಕೊಟ್ಟಿದ್ದೀರಾ, ನಿಮಗ ಅನ್ಯಾಯ ಮಾಡಿದ್ರೆ ದೇವ್ರೊಪ್ತಾನ? ಏನೂ ಆಗಲ್ಲ ಅಕ್ಕ, ಇದು ಕೆಲಸ ಮಾಡತ್ತೆ.
ಇವರೇ, ಒಂಚೂರು ದಾರಿಲಿ ಎಲ್ಲಾದ್ರೂ ಒಂದ್ ಹೂವಿನ ಅಂಗಡಿ ಕಾಣಿಸಿದ್ರೆ ನಿಲ್ಲಿಸ್ತೀರಾ? ಒಂದ್ 10 ಮೊಳ ಹೂವು ತಗೋಬೇಕಿತ್ತು.
ಆಯ್ತಮ್ಮ, ಏನಾದ್ರು ಫಂಕ್ಷನ್ ಇತ್ತ?
ನನ್ನ ತಮ್ಮಂಗೆ ಮದ್ವೆ ನಿಶ್ಚಯ ಆಗ್ತದೆ, ಹುಡ್ಗಿ ಮನೆಗೆ ಹೋಗ್ತಾ ಇದೀವಿ.
10 ಮೊಳನು ಹುಡುಗಿಗೆನಾ?
ಇಲ್ಲ ಇವ್ರೆ, ಆ ಮನೆಯವ್ರಿಗೂ ಸೇರಿಸಿ. ಹಶು ಅಂದ್ರೆ ಒಂದು ತನ್ನ ಹಾಕೋಕ್ಕೂ ಯೋಚನೆ ಮಾಡೋ ಜನರ ಮಧ್ಯೆ 25 ವರ್ಷ ಒಂದ್ ಹೆಣ್ಣನ್ನ ಹೆತ್ತು ಹೊತ್ತು ಒಂದ್ ಗಂಡನ್ ಮನೆಗೆ ಕಳಿಸ್ತಾರೆ ಅಂದ್ರೆ ಆ ಮನೆಗೆ ನಾವ್ ಅಷ್ಟ್ ಮಾತ್ರ ಮರ್ಯಾದೆ ಕೊಡೋದ್ ಬೇಡ್ವಾ? ಪುಣ್ಯಾತ್ಮರು ಹೆಣ್ಣೆತ್ತವ್ರು, ಅಂಥವ್ರಿಗೆ ಧನ್ಯವಾದ ಹೇಳಿ ಹೆಣ್ಣನ್ ಕರ್ಕೊಂಬರೋದು ನಮ್ ಸಂಪ್ರದಾಯ ಅಲ್ವಾ?
ಸರಿಯಾಗಿ ಹೇಳಿದ್ರಿ. ನಾವುಗಳು ಒಂದ್ 2 ದಿನ ಎಲ್ಲಾದ್ರೂ ಆಚೆ ಟ್ರಿಪ್ಗೆ ಹೋಗ್ಬಿಟ್ರೆ ಯಾವಾಗ ಮನೆಗೆ ಹೋಗ್ತೀವೋ ಯಾವಾಗ ಮನೆಗೆ ಹೋಗ್ತೀವೋ ಅಂತ ಒತ್ತಾಡ್ಬಿಡ್ತೀವಿ. ಆದ್ರೆ 25-26 ವರ್ಷ ಒಂದು ಹೆಣ್ಮಗು ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಇವ್ರೆಲ್ಲರ ಜೊತೆ ಬೆಳೆದಿರ್ತಾಳೆ. ಒಂದೇ ಮುಹೂರ್ತದಲ್ಲಿ ಅಷ್ಟೋ ಜನನ ಕಳ್ಕೊಂಡ್ಬಿಡ್ತಾಳೆ. ಆಮೇಲೆ ಗೊತ್ತು ಗುರಿ ಇಲ್ದೇರು ಮನೆಗೆ ಹೋಗಿ ಸೇರ್ಕೋತಾಳೆ. ಅಲ್ಲಿಗೆ ಹೋಗಿ ಅಲ್ಲಿರೋರು ಎಲ್ಲರೂ ನನ್ನವರು ಅಂತ ಕರೆಯಕ್ ಶುರು ಮಾಡ್ಬಿಡ್ತಾಳೆ. ಒಂದಂತೂ ನಿಜ, ಹೆಣ್ಣಿನ will power ಮುಂದೆ ಗಂಡು ಯಾವ ಲೆಕ್ಕನೂ ಇಲ್ಲ.
ನಿಮಗ್ ಮದ್ವೆ ಆಗಿದ್ಯಾ ಇವ್ರೆ?
ಆಗಿದೆಯಮ್ಮ.
ಓ, ಹಾಗಾದ್ರೆ ನೀವು ನಿಮ್ ಹೆಂಡ್ತಿನ ತುಂಬಾ ಚೆನ್ನಾಗಿ ನೋಡ್ಕೋತೀರಾ?
ಏ ಇಲ್ಲಮ್ಮ, ನಾನು ನಿಜ ಹೇಳ್ಬೇಕು ಅಂತಂದ್ರೆ ನನ್ನ ಹೆಂಡತಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಹೊತ್ತೊತ್ತಿಗೆ ಊಟ ಮಾಡಾಕ್ತಾಳೆ. ನಾನು ಊಟ ಹೊತ್ತೊತ್ತಿಗೆ ಕರೆಕ್ಟಾಗಿ ಮಾಡ್ತಾ ಇದೀನಿ ಅಂತ ಫೋನ್ ಮಾಡಿ ವಿಚಾರಿಸ್ಕೋತಾಳೆ. ನನಗೇನಾದ್ರೂ ಸಣ್ಣ ತಲೆನೋವು ಬಂದ್ಬಿಟ್ರು ನನ್ನ ತಲೆ ಓಡೋದೇ ಇಲ್ಲ. ಅವಾಗ ನನ್ನ ಹೆಂಡತಿನೇ ಬಂದು ರೀ ಬನ್ರಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಅಂತ ನನ್ನ ಹತ್ರ ಬೇಡ್ಕೋತಾಳೆ. ನಾನು ಕಾಫಿ ಕುಡಿತೀನಿ, ನಂಗೆ ಕಾಫಿ ತುಂಬಾ ಇಷ್ಟ. ನನ್ನ ಕಾಫಿ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾಳೆ. ಈ ವಯ್ಯಂಗೆ ಊಟದಲ್ಲಿ ಉಪ್ಪು ಖಾರ ಎಷ್ಟಿರ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡ್ತಾಳೆ. ಅನ್ನ ಮಿಡಿಯಾಗಿರ್ಬೇಕಾ ಉದುರಾಗಿರ್ಬೇಕಾ, ನನ್ನ ಬಟ್ಟೆ ಒಗೆದಿದ್ಯಾ ಐರನ್ ಆಗಿದ್ಯಾ, ಪ್ರತಿಯೊಂದ್ರ ಬಗ್ಗೆನೂ ಅವಳು ಗಮನ ಕೊಡ್ತಾಳೆ. ಪ್ರತಿಯೊಂದ್ರ ಬಗ್ಗೆನೂ ಅವಳು ಕೇರ್ ತಗೋತಾಳೆ. ಹಂಗ್ ನೋಡಕ್ಕೋದ್ರೆ ಈ ಗಂಡಸ್ರೇ ವೇಸ್ಟು. ಯಾಕೆ ಗೊತ್ತಾ, ಒಂದ್ 2-3 ಸಾವಿರ ದುಡ್ಡು ಬಿಟ್ಟಿದ ತಕ್ಷಣ ನಾವೇ ಕಿಂಗು ಅನ್ನೋ ಫೀಲಿಂಗ್ ಅಲ್ಲಿ ಇರ್ತೀವಿ. ಆದ್ರೆ ನಿಜವಾಗ್ಲೂ ಒಬ್ಬ ಹುಡುಗ ಕಿಂಗ್ ಅನ್ನಿಸ್ಕೊಡೋದು ಯಾವಾಗ ಗೊತ್ತಾ? ಕ್ವೀನು ಪಕ್ಕದಲ್ಲಿದ್ದಾಗ.
ಎಷ್ಟೊಳ್ಳೆ ಮಾತಾಡ್ತೀರಾ. ನಿಮ್ ಹೆಂಡತಿ ನಿಜವಾಗ್ಲೂ ತುಂಬಾ ಅದೃಷ್ಟ ಮಾಡಿದ್ದಾರೆ.
ಅವಳನ್ನ ಪಡ್ಕೊಳ್ಳೋದಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ನಿಮಗೆ ಹೂ ಬೇಕು ಅಂದ್ರಲ್ಲ, ನನಗೆ ಒಂದು ಒಳ್ಳೆ ಹೂವಿನ ಅಂಗಡಿ ಗೊತ್ತು, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ, ಸಖತ್ತಾಗಿರೋ ಹೂ ಸಿಗತ್ತೆ.
ನೀನೇನಮ್ಮ ನಮ್ಮ ಅಂಗಡಿಲಿ ಬೇರೆ ಯಾರನ್ನೋ ಬಿಟ್ಟು ನೀನು ಇಲ್ಲಿಗೆ ಬಂದಿದ್ಯಾ?
ಮಂಜುಳಕ್ಕ ಮಗಳ ಮನೆಗೆ ಹೋಗ್ಬೇಕು, ವ್ಯಾಪಾರ ಬಿಟ್ಟು ಹೋದ್ರೆ ಲಾಸ್ ಆಗುತ್ತಕ್ಕ, ಸೀಸನ್ ಅಲ್ಲಿ 4 ದುಡ್ಡು ಮಾಡ್ಕೋಬೇಕು, ಅದು ಹೊರಟೋಗುತ್ತೆ ಅಂತ ಬೇಜಾರ್ ಮಾಡ್ಕೊಂಡ್ಲು ಕಣ. ಅದಕ್ಕೆ ನಿನ್ನ ಅಂಗಡಿಲಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ನಮ್ಮ ಅಂಗಡಿಲಿ ಕಮಲಕ್ಕನ್ ಕೂರ್ಸ್ ಬಂದಿದ್ದೀನಿ. ಮಂಜ, ದೇವ್ರ ನಮಸ್ಕಾರ ಮಾಡ್ಕೊಂಡ್ ಬಂದ್ಯಾ?
ಹ್ಞೂ.
ಚೆನ್ನಾಗಿ ಓದ್ಕೊಂಡಿದ್ಯಾ ತಾನೇ? ಅವ್ರು ಕೇಳೋ ಎಲ್ಲ ಪ್ರಶ್ನೆಗೂ ಸರಿಯಾಗಿ ಉತ್ತರ ಕೊಡ್ಬೇಕು.
ಅಮ್ಮ, ನಾನು ಎಕ್ಸಾಮ್ಗೆ ಹೋಗ್ತಾ ಇಲ್ಲ, ಹೋಗ್ತಿರೋದೇ ಇಂಟರ್ವ್ಯೂಗೆ. ನಾನು ಆವಾಗಲೇ ಓದಿ ಎಕ್ಸಾಮ್ ಬರೆದು ಪಾಸಾಗಿದ್ದೀನಿ.
ಅಲ್ಲಿ ನೋಡು, ಮೀನಾ ಬಂದ್ಲು.
ಇಂಟರ್ವ್ಯೂಗೆ ಹೋಗೋದಕ್ಕಿಂತ ಮುಂಚೆ ನಾನೇ ಅಕ್ಕ ನೋಡ್ಬೇಕಂತ ಬರೋಕೆ ಹೇಳ್ದೆ ಅಮ್ಮ.
ಹೌದಾ? ಬಾ ಮೀನಾ, ಹೇಗಿದ್ಯಾ? ಚೆನ್ನಾಗಿದ್ದೀನಮ್ಮ, ನೀನು? ಚೆನ್ನಾಗಿದ್ದೀನಿ ಕಂದ.
ಅಕ್ಕ, ನಾನೇ ಮನೆ ಹತ್ರ ಬರೋಣ ಅಂದ್ಕೊಂಡೆ, ಆದರೆ ಅತ್ತೆ ಏನಾದರೂ ಮಾತಾಡ್ತಾರೆ ಅಂತ ಬರಲಿಲ್ಲ.
ಒಳ್ಳೆ ಕೆಲ್ಸಕ್ಕೆ ಹೊರಟಿದ್ಯಾ ನೀನ್. ಅಲ್ಲಿ ಬಂದು ಅತ್ತೆ ಏನಾದ್ರು ಅಂದು ಸುಮ್ಮನೆ ಮನ್ಸಿಗೆ ಬೇಜಾರ್ ಮಾಡ್ಕೊಂತಿದ್ದೆ, ಅದಕ್ಕೆ ನಾನೇ ಬಂದ್ಬಿಟ್ಟೆ. ಇಂಟರ್ವ್ಯೂ ಎಲ್ಲಿ?
ಇಂಪಾರ್ಟೆಂಟ್ ಎಕ್ಸ್ಪೋರ್ಟ್ ಕಂಪನಿ, ಅಲ್ಲಿ ಏನಾದರೂ ಕೆಲಸ ಸಿಕ್ಕಿದ್ರೆ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೋದು. ಆಮೇಲೆ ಮುಂದೆ ಬಿಸ್ನೆಸ್ ಮಾಡೋಕ್ಕೆ ನಂಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಖಂಡಿತವಾಗ್ಲೂ ನಿನ್ಗೆ ಒಳ್ಳೆ ಕಡೆನೇ ಕೆಲಸ ಸಿಗತ್ತೆ. ತಗೋ, ದೇವ್ರ ಕುಂಕುಮ ಇಟ್ಕೊ. ಮಂಜು, ನಮ್ಗೆ ಒಳ್ಳೆ ಮಾಡಿರೋದು ಆ ಭಗವಂತ ಕಣೋ. ಭಗವಂತನ ಸ್ಮರಣೆ ಮಾಡ್ತಾ ಎಲ್ಲಾ ಪ್ರಶ್ನೆಗೂ ಧೈರ್ಯವಾಗಿ ಉತ್ತರ ಕೊಡು.
ಸರಿ ಅಕ್ಕ, ನನಗೇನಾದರೂ ಈ ಕೆಲಸ ಸಿಕ್ಕಿದ್ರೆ ಅಮ್ಮ ಹೂ ಮಾರೋ ಕಷ್ಟ ತಪ್ಪುತ್ತೆ, ಆಮೇಲೆ ಮನೇಲಿ ಆರಾಮಾಗಿರ್ಬೋದು.
ಇನ್ನೂ ಕೈ ಕೆಲ್ಸನೇ ಸಿಕ್ಕಿಲ್ಲ, ಆಗ್ಲೇ ನನ್ ಕೆಲ್ಸ ನಿಲ್ಸೋದ್ರ ಬಗ್ಗೆ ಮಾತಾಡ್ತಿದ್ಯಾ? ಲೇ ಮಂಜ, ನನಗ್ ಗೊತ್ತಿರೋದೇ ಇದೊಂದು ಕೆಲ್ಸ ಕಣೋ. ನನ್ನ ಪ್ರಾಣ ಇರೋವರೆಗೂ ನನ್ನ ಅಂಗಡಿನ ನಾನೇ ನೋಡ್ಕೊಂಡು ಹೋಗ್ತೀನಿ.
ಅಮ್ಮ, ಅವನು ನಿನಗೆ ಕಷ್ಟ ಆಗ್ಬಾರ್ದು ಅಂತ ಆ ರೀತಿ ಹೇಳ್ತಿದ್ದಾನೆ. ಎಷ್ಟ್ ದಿನ ಅಂತ ನೀನ್ ಹೂ ಕಟ್ಕೊಂಡು ಇಲ್ಲೇ ನಿಂತಿರ್ತೀಯ? ಮೊದ್ಲು ಅವನಿಗೆ ಕೆಲ್ಸ ಸಿಗ್ಲಿ. ಸರಿ, ಒಳ್ಳೇದಾಗತ್ತೆ, ಹೋಗ್ಬಾ.
ಸರಿ ಅಕ್ಕ, ಬಾಯ್ ಅಮ್ಮ, ಬಾಯ್ ಅಕ್ಕ.
ಬಾಯ್.
ಆಯ್ತು, ಹೋಗ್ ಹೋಗ್.
ಹುಷಾರು.
ಮೀನಾ, ಇವನು ಆ ಕಾಗೆ ಸುಬ್ಬನ್ ಜೊತೆ ಓಡಾಡ್ಬೇಕಾದ್ರೆ ಇವನ್ ಭವಿಷ್ಯ ಏನಾಗತ್ತಪ್ಪ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಈಗ ನೋಡು, ಕೆಲ್ಸಕ್ ಹೋಗಿ ದುಡಿಬೇಕು ಅನ್ನೋ ಜವಾಬ್ದಾರಿ ಬಂದಿದೆ ಅಂತಂದ್ರೆ ಅದಕ್ಕೆ ಅಳಿಯಂದ್ರೆ ಕಾರಣ. ಅವ್ರಿಗೆ ಎಷ್ಟು thanks ಹೇಳಿದ್ರೆ ಸಾಲಲ್ಲ ಕಂದ. ಒಂದ್ 5 ನಿಮಿಷ ಅಂಗಡಿಲಿರೋ, ಇಲ್ಲಿ ಸುಜಾತ ಕೈದಲ್ಲಿ ಮಾತಾಡ್ಸ್ಕೊಂಡ್ ಬರ್ತೀನಿ.
ಸರಿ, ನೀನು ಹೋಗು.
ಏನು ಅಮ್ಮ, ಹೂವೆಲ್ಲ ಫ್ರೆಶ್ ಆಗಿದೆಯಾ? ನೋಡಮ್ಮ, ಇವರು ನನ್ನ ಕಾರಲ್ಲಿ ಟ್ರಿಪ್ ಬುಕ್ ಮಾಡಿದ್ರು, ಹೂ ತಗೋಬೇಕು ಅಂತಂದ್ರು. ಒಳ್ಳೆ ಹೂ ಅಂಗಡಿ ಇದ್ರೆ ಹೇಳಿ ಅಂತಂದ್ರು. ಈ ಏರಿಯಲ್ಲಿ ನಿಮ್ಮ ಅಂಗಡಿ ಅಲ್ವಾ ಫೇಮಸ್ಸು? ಅದಕ್ಕೆ ಇಲ್ಲೇ ಕರ್ಕೊಂಬಂದೆ.
ಓಹೋ, ಹಾಗಾ? ಸರಿ ಸರಿ.
ಹೂವ ಚೆನ್ನಾಗೆ ಗಟ್ಟಿಯಾಗಿ ಕಟ್ಟಿದ್ದೀರಾ, ಮೊಳ ಎಷ್ಟು?
ಹೂವು ಚೆನ್ನಾಗಿ ಗಟ್ಟಿಯಾಗಿ ಕಟ್ಟಿರ್ತಾರೆ. ಹ್ಞೂ, ಆ ನಮ್ಮನೆಗೂ ನಾವು ಇವ್ರ ಹತ್ರನೇ ಹೂ ತಗೊಂಡು ಹೋಗೋದು ಸಖತ್ತಾಗಿರತ್ತೆ. ಕೇಳ್ತಲ್ವ, ಹೇಳಮ್ಮ, ಮೊಳ ಎಷ್ಟು?
ಮೊಳ 30 ರೂಪಾಯಿ ಅಮ್ಮ.
ಹೂವು ಚೆನ್ನಾಗೇನೋ ಇದೆ, ಆದ್ರೆ 30 ರೂಪಾಯಿ ಜಾಸ್ತಿ ಆಯ್ತಮ್ಮ.
ಏನಮ್ಮ ಗೊತ್ತಿರೋ ಅಂಗಡಿ ಅಂತ ಕರ್ಕೊಂಬಂದ್ರೆ ರೇಟ್ ಏನಮ್ಮ ತುಂಬ ಜಾಸ್ತಿ ಹೇಳ್ತಾ ಇದೆಯಾ? ಅಮ್ಮ ನೀವು ಬನ್ನಿ, ನಾವು ಬೇರೆ ಅಂಗಡಿಗೆ ಹೋಗೋಣ. ಹಾಂ.
ನಾನೇನ್ ಬೆಲೆ ಜಾಸ್ತಿ ಹೇಳ್ತಿಲ್ಲ, ನೀವ್ ಎಲ್ಲೇ ಹೋದ್ರೂ ಇದೇ ರೇಟೇ ಇರುತ್ತೆ. ಪದಾರ್ಥ ನೋಡಿ ಚೆನ್ನಾಗಿದ್ರೆ ತಗೋಬೋದು. ಇವತ್ತು ವಾರ ಮಾಡ್ತಾರೆ ಎಷ್ಟೋ ಜನ, ಮುಹೂರ್ತದ ದಿನ ಬೇರೆ, ಹೂವಿನ ರೇಟ್ ಬೇರೆ ಜಾಸ್ತಿ ಆಗಿದೆ, ನಮ್ಗೇನ್ ಲಾಭ ಸಿಗಲ್ಲ.
ಏ ಲಾಭ ಗೀಭ ಅಂತೆಲ್ಲ ಮಾತಾಡಬಾರ್ದು. ನೀವೇನು ಹೂ ಕಟ್ಟಿ ಸಮಾಜ ಸೇವೆಗೆ ಅಂತ ಮಾರ್ತಾ ಇದ್ದೀರಾ?
ನೀವು ಕಾರ್ನ ದುಡಿಯಕ್ಕೆ ಅಂತ ಇಟ್ಕೊಂಡಿರೋದು, ನೀವೇನ್ ದಿನ ಸಮಾಜ ಸೇವೆ ಮಾಡ್ತೀರಾ?
ಬಿಡಪ್ಪ, ಪರವಾಗಿಲ್ಲ, ಅವ್ರ ಹತ್ರ ಸುಮ್ಮನೆ ಯಾಕೆ ಜಗಳ?
ಜಗಳ ಅಂತಲ್ಲಮ್ಮ, ನೀವು ನನ್ನ ನಂಬಿ ಇಲ್ಲಿಗೆ ಬಂದಿದ್ದೀರ ಅಂತಂದ್ರೆ ಮಾತುಕತೆ ಸರಿಯಾಗಿರ್ಬೇಕು.
ಕರ್ಕೊಂಬರೋದು ನಿಮ್ ಕೆಲ್ಸ, ಇಲ್ಲಿಗ್ ಬಂದ್ಮೇಲೆ ಮಾತಾಡೋದು ನಮ್ ಕೆಲ್ಸ. ಸುಮ್ನೆ ಇರಿ.
ಅವ್ರು ಹೇಳ್ದಂಗೆ ಇವತ್ತು ಎಲ್ಲ ಕಡೆ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ. ಇಲ್ಲೇ ಹೂ ತಗೊಳ್ಳೋಣ, ಚೆನ್ನಾಗೇ ಇದೆ ಹೂವ.
ಹೂವು ಏನೋ ಚೆನ್ನಾಗಿದೆ, ಆದರೆ ಅದನ್ನು ಮಾರೋ ಇವ್ರಿಗೆ ಒಂದು ಸ್ವಲ್ಪ ಪೊಗರು ಜಾಸ್ತಿ ಅಲ್ವಾ?